ಗೃಹ ಸಚಿವ ಅಮಿತ್ ಷಾ ವಜಾಗೊಳಿಸಲು ಒತ್ತಾಯಿಸಿ ಹುಲಸೂರಿನಲ್ಲಿ ಬೃಹತ್ ಪ್ರತಿಭಟನೆ. ಅಮಿತ್ ಷಾ ಕ್ಷಮೆ ಯಾಚಿಸುವರೆಗೆ ಹೋರಾಟ ನಿರುವುದಿಲ್ಲ. ರಾಷ್ಟ್ರಪತಿಗೆ ಬರೆದ ಮನವಿ ಪತ್ರ ತಹಶೀಲ್ದಾರ ಅವರಿಗೆ ನೀಡಲಾಯಿತು. Bharat Ratna doctor B. R. Ambedkar ಬಗ್ಗೆ ಸಂಸತ್ನಲ್ಲಿ ಅವಮಾನಕರ ಹೇಳಿಕೆ ನೀಡಿದ ಗೃಹ ಸಚಿವ ಅಮಿತ್ ಷಾ ಅವರನ್ನು ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮಂಗಳವಾರ ಹುಲಸೂರು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಪ್ರಾರಂಭವಾಗುತ್ತಿದ್ದಂತೆ ಅಂಗಡಿ ಮುಂಗಟ್ಟುಗಳು ಸ್ವಇಚ್ಛೆಯಿಂದ ಬಂದ್ ಮಾಡುತ್ತಿರುವುದು ಕಂಡುಬಂತು. ಅಂಬೇಡ್ಕರ್ ವೃತ್ತದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಪೊಲೀಸ್ ಠಾಣೆ ಮುಂಭಾಗದಿಂದ ತಹಸೀಲ್ ಕಾರ್ಯಾಲಯದವರೆಗೆ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯುದ್ದಕ್ಕೂ ಶಾ ವಿರುದ್ಧ ಘೋಷಣೆಗಳು ಮೊಳಗಿದವು. ಅಮಿತ್ ಷಾ ಕೂಡಲೇ ರಾಜೀನಾಮೆ ನೀಡಬೇಕು, ದೇಶದ ಜನರ ಮುಂದೆ ಕ್ಷಮೆಯಾಚಿಸಬೇಕು ಎಂದು ಆಕ್ರೋಶದಿಂದ ಜೈ ಘೋಷ ಹಾಕುತ್ತಿರುವುದು ಕಂಡು ಬಂತು. ದಲಿತ ಪ್ಯಾಂಥರ್ ಸಂಘಟನೆ ಜಿಲ್ಲಾ ಅಧ್ಯಕ್ಷ ವೈಜಿನಾಥ ಶಿಂಧೆ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಷಾ ವಿರುದ್ಧ ದೇಶದ್ರೋಹಿ ಪ್ರಕರಣ ದಾಖಲಿಸಿ, ದೇಶದಿಂದ ಬೇರೆಡೆ ಕಳುಹಿಸಬೇಕು ಎಂದರು. ದಲಿತ ಮುಖಂಡ ಸಂದೀಪ ಮುಕಿಂದೆ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಫಲವಾಗಿಯೇ ಅಮಿತ್ ಷಾ ಸಚಿವರಾಗಿದ್ದಾರೆ. ಅಂಥವರ ಬಗ್ಗೆ ಅವಮಾನಕರ ಹೇಳಿಕೆ ನೀಡಿದ ಶಾ ರಾಜೀನಾಮೆ ನೀಡುವವರೆಗೆ ಹೋರಾಟ ಕೈ ಬಿಡುವುದಿಲ್ಲ ಎಂದು ಗುಡುಗಿದರು. ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ಗೌರವ ಇದ್ದರೆ ಅಮಿತ್ ಷಾ ಅವರನ್ನು ಕೂಡಲೇ ಗಡಿಪಾರು ಮಾಡಬೇಕು ಎಂದರು. ದಲಿತ ಸಂಘಟನೆ ಪ್ರಮುಖರಾದ ಪ್ರಲಾದ್ ಮೋರೆ ಮಾತನಾಡಿ, ಸದನದಲ್ಲಿ ಅಮಿತ್ ಷಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿ ಮಾತನಾಡಿರುವುದು ದೇಶದ ಜನರಿಗೆ ಅವಮಾನ ಮಾಡಿದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಅಧಿಕಾರದಲ್ಲಿ ಮುಂದುವರಿಸಲು ಬಿಡಬಾರದು ಎಂದು ಆಗ್ರಹಿಸಿದರು. ದಲಿತ ಪ್ಯಾಂಥರ ತಾಲೂಕು ಸಂಘಟನೆ ಅಧ್ಯಕ್ಷ ಅಶೋಕ ಶಿಂದೆ, ದಲಿತ ಪ್ರಮುಖರಾದ ನಾಗನಾಥ ಬನ್ಸೂಡೆ, ದೇವಾನಂದ ತಳವಾಡೆ, ಸಿದ್ದಾರ್ಥ್ ಡಾಂಗೆ, ಅಜಿತ್ ಸೂರ್ಯವಂಶಿ ಇತರರು ಮಾತನಾಡಿ, ಶಾ ವಿರುದ್ಧ ಕಿಡಿಕಾರಿದರು. ರಾಷ್ಟ್ರಪತಿಗೆ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಇವರಿಗೆ ನೀಡಲಾಯಿತು. ಪ್ರಮುಖರಾದ ಸತೀಶ ಗಾಯಕವಾಡ, ದೇವಾನಂದ, ಸಿದ್ದಾರ್ಥ್ ತೋಗಲೂರು, ಅಜಿತ್ ಸೂರ್ಯವಂಶಿ, ಅಶೋಕ ಕಾಂಬಳೆ, ಜೈವಂತ್ ಸಿಂಗಾರೆ, ವಿಕ್ಕಿ ಮದಾಳೆ, ಅನಿಲ ಭೂಲೆ, ಯಲ್ಲಾಲಿಂಗ ಸಿದ್ಧಗೊಂಡ ಸೇರಿದಂತೆ ಅನೇಕರು ಹಾಜರಿದ್ದರು.
ವಾಗಿ ನಮ್ಮ ಮೇಲೆ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಅವ ಯಾವ ರೀ ಏನು ಗೃಹ ಮಂತ್ರಿ ಆಗಿ ಏನೋ ಉನ್ನತ ಸ್ಥಾನದಲ್ಲಿ ಕುಂತು ಯಾವ ರೀತಿ ಮಾತಾಡ್ತಾನ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್, ಏ ನಾವು ಸಾಯಸ್ರ ಬಾಬಾ ಸಾಹೇಬ್ ಅಂತೇವು, ನಮ್ಮ ತಾಯ್ತನ ಜೀವನ ಅಟ್ಟೆ ನಮ್ಗೆ ಬದುಕು ಕೊಟ್ರ ಈಗ ಏನು ನಡಿಬೇಕಂತೇಳಿ ಬಾಬಾ ಸಾಹೇಬ್ ಕೊಟ್ರ ನಮ್ಗೆ ಸಂವಿಧಾನ ಕೊಟ್ಟು ಅವ್ರ ಹೆಸರು ನಾವು ಸಾಯಸನ ತಗೋತೇವು. ನೀ ಏನು ನಿನ್ ದೇವರು ನಿಂದೆಲ್ಲ ನಿನ್ನ ಬಲೇ ಇರ್ಲದು, ನಮಗೆ ಬೇಕಾಗಿಲ್ಲ ನಮ್ಮ ದೇವ್ರು. ನಮಗೆ ದೇವರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಟ್ಟು ಹೇಳುತ್ತಾ ಇವತ್ತು ಅಮಿತ್ ಶಾ ಕೂಡಲೇ ರಾಜೀನಾಮೆ ಕೊಡಬೇಕು. ಅವ ಮೊದಲೇ ರಾಜ್ಯ ಅವನ ಪೈಲೇನೆ ಗುಜರಾತ್ನಿಂದ ತಡಿಪಾರ ಅಂತ ವ್ಯಕ್ತಿ ಅವ. ಈಗ ಮುಂದೂ ಕೂಡ ಅವ ಗೃಹ ಮಂತ್ರಿ ರಾಜೀನಾಮೆ ಕೊಟ್ಟು ಪ್ರಧಾನಮಂತ್ರಿ ಅವ್ರಿಗೆ ಏಟಾದರೂ ಸಂವಿಧಾನ ಮೇಲೆ ಗೌರವ ಇದೆ ಅಂದ್ರೆ ಅವ್ರಿಗೆ ಕೂಡಲೇ ವಜಾಗೊಳಿಸ್ಬೇಕು ಮಂತ್ರಿ ಮಂಡಳಿಯಿಂದ, ಮತ್ತೆ ಅವರಿಗೆ ದೇಶದ ತಡಿಪಾರ್ ಮಾಡ್ಬೇಕು. ಇದು ಸಾಮಾನ್ಯ ಅಲ್ಲ. ಬಾಬಾ ಸಾಹೇಬ್ ಅಂದ್ರೆ ಏನ್ ತಿಳ್ಕೊಡ್ರಿ ನೀವು? ನೀವೇನೋ ಒಂದು ಟಿಂಗಲ್ ಹೊಡಿಲಾಕ ಯಾರಿಗೋ ಏನೋ ಮಾಡಾಕ ಬಾಬಾ ಸಾಹೇಬ್ರಿಗೆ ಅವಮಾನ ಈ ದೇಶದ ಪ್ರತಿಯೊಬ್ಬ ಬಹುಜನರು ಯಾರು ಸಹಿಸಲ್ಲ. ದಯವಿಟ್ಟು ಇವತ್ತು ಏನ್ ನಮ್ಮ ಭೀಮ ಕ್ರಾಂತಿ ಜನ ಇಲ್ಲಿ ಬಂದಿದೆ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವನಂತ ನಾಲಾಯಕರಿಗೆ ಒಂದು ಸಕ್ ತಕ್ಕ ಪಾಠ ಕಲಿಸ್ಬೇಕು. ಅದೇ ರೀತಿಯಲ್ಲಿ ಮೋದಿಯವರಿಗೆ ಹೇಳ್ತೀನಿ ನಾ, ನೀವು ಕೂಡ ಕೇಳಬೇಕು. ಇದು ಒಂದೇ ದಿನದ ಹೋರಾಟ ಅಲ್ಲ. ಏ ತಕ್ಕ ಗೃಹ ಮಂತ್ರಿದಿಂದ ಅವ್ರಿಗೆ ವಜಾಗೊಳಿಸಲ್ಲ ಅಯ್ಯಂತ ನಿರಂತರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ಬಸವ ಹುಣಸೂರು ಮುಖಾಂತರ ನಾವು ಹೇಳ್ತೇವೆ. ದಯಮಾಡಿ ಮೋದಿಯವರೇ, ನೀವು ನೀವೆಲ್ಲರೂ ಒಂದೇ ಪಾಠ ಕಲ್ತಿರೋರು ಇದ್ದರು. ನೀವೆಲ್ಲ ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡೇ ಇವತ್ತು ನೀವು ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡೇ ನಿಮ್ಗೆ ಅದು ಒಂದೇ ಬುದ್ಧಿ ಗೊತ್ತಾ. ಬಾಬಾ ಸಾಹೇಬ್ರಿಗೆ ಅಂದೂ ಒಪ್ಪಿಲ್ಲ, ಇಂದೂ ಒಪ್ಪಲ್ಲ. ಏನೋ ನಿಮ್ಮ ಅಧಿಕಾರ ಸಿಕ್ಕದಂತೆ ಅಧಿಕಾರ ದುರಂತದಲ್ಲಿ ನೀವು ಯಾವುದೇ ರೀತಿ ಮಾತ್ರ ಬಹುಜನ ಸಹಿಸ್ಲಕ್ಕಾಗಲ್ಲ. ಹಾಗಾಗಿ ಇನ್ನೊಂದು ಸಲ ಹೇಳ್ತಾನೆ, ಅವನಿಗೆ ವಜಾಗೊಳಿಸ್ಬೇಕು, ಕೂಡಲೇ ವಜಾಗೊಳಿಸ್ಬೇಕು ಇಟ್ಟು ಹೇಳುತ್ತಾ.
मनाला शांती मिळते, राम बोलण्याने पापापासून मुक्ती मिळते आणि जय भीम बोललं की माणसाला माणुसकी कळते. हे अमित शहाला कळलं नाही. मला असं वाटतं की अमित शहाला असं सांगा वाटतं की दोन वर्ष अकरा महिने अठरा दिवस हे कुणालाही जमलं नाही, ते बाबासाहेबांनी करून दाखवलं. त्या महामानवाचंच नाव आहे भारतरत्न डॉक्टर बाबासाहेब आंबेडकर. हे तुम्ही भारतीय संसद म्हणताय की बाबासाहेब बाबासाहेब बाबासाहेब, हे बाबासाहेब पॅशन नाही तर तुमच्या दिल्लीचं संसदेचं हे बाबासाहेब शासन आहे. मी तुम्हाला हे शासनच नव्हे तर भारत देशाचं डॉक्टर बाबासाहेब आंबेडकर एक ऑक्सिजन आहे, ऑक्सिजन. तुम्हाला खोटा बोलत नाही. ज्या वेळेस आमच्यावरती अन्याय अत्याचार होत होते त्यावेळेस आम्ही एक गरीब समाज, दलित समाज किती परिस्थिती भोगलेली आहे ते आम्हाला आमच्या आजोबानं सगळ्यांना आम्हाला सांगत आहे. पण मी तुम्हाला अमित शहा सांगू इच्छितो की ज्या बाबासाहेबांमुळे तुम्ही जे बोलत आहेत ते खूप दुर्दैव म्हणजे असं सगळ्या दलित बांधवामध्ये घटना खूप जाळ होत आहे. तर एवढंच मी तुम्हाला सांगू इच्छितो, ज्यावेळेस डॉक्टर बाबासाहेब आंबेडकरांनी आम्हाला बुद्धाच्या मार्गावरती चालण्यासाठी आम्हाला सांगितलं होतं, त्यामुळे आम्ही सर्वजण बुद्धाच्या वटी जाऊन सगळ्यांनी शांत चालत आहोत. साहेब, बाबासाहेबांनी आम्हाला सांगितलं आणि बुद्धांनी आम्हाला सांगितलं की शांततेचं प्रतीक दिलेलं आहे, त्यामुळे आम्ही शांत आहे. बाबासाहेबांनी भारताची संविधान लिहून आम्हाला संविधाननुसार हातामध्ये कलमनुसार पेन दिलेला आहे, त्यामुळं आम्ही कलमनुसार शांत आहे. आणि हेही जर जमलं नाही, अमित शहा मागलचा इतिहास माहितीच आहे अठराशे अठराचा, ते देखील आम्ही इतिहास तुम्हाला दाखवून देऊ असं मी तुम्हाला सांगू इच्छितोय. अठराशे अठरा मध्ये भीमा कोरेगावचा इतिहास कसा घडला होता त्या पद्धतीनं आम्ही तुम्हाला दाखवून देऊ आणि तुम्हाला आम्ही सांगू इच्छितोय, कारण आम्ही सगळेजण शांत बसलोय. शांत बसला आहे तर त्या मुलगीला दाणा टाकल्यावर ती मुलगी कसं टुचुक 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 खाती, त्या पद्धतीचं तुम्ही सर्व दलितांना असं उठवत आहे. हे काम तुम्ही अजिबात करू नका. म्हणून म्हणतोय, यकीनल भीमराज ना होते तो ये आजादी भी ना होती. अरे अमित शाह उनका कहना मान लेते तो ये आज ये तेरी बर्बादी ही ना होती. अरे यकीनल भीमराज ना होते तो ये आजादी ना होती, उनका कहना मान लेते तो ये बर्बादी ना होती. अरे चली आई दुल्हनिया बन के मगर कैसे, अमित शाह कल बाबा साहब दूल्हा ना बनते तो आज तेरी शादी ही ना होती, तेरी शादी ही ना होती. म्हणून जाता जाता एकच सांगतो, उजडलं की त्याला सकाळ म्हणतात, अंधार झालं की त्याला रात्र म्हणतात. आणि जो माणूस बाबासाहेबाला मानत नाही, बाबासाहेबांच्या विचारावरती संविधानानुसार शपथ घेऊन मंत्री होतो, बाबासाहेबाला अजिबात त्यानं लाईकच करत नाही, त्याला हिजड्याची जात म्हणतात. जय भीम, जय संविधान. आणि मला जाता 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 एकच वाक्य मला आनंदजी शिंदे यांचं आठवतं. आनंदजी शिंदे काय म्हणतात, असा कसा तू साल्या बैमान झाला माझ्या बाबासाहेबाला. जय हिंद, जय संविधान, जय भीम, जय कर्नाटक.
ಇವತ್ತು ಆದಿವಾಸಿ ಮಹಿಳಾ ರಾಷ್ಟ್ರಪತಿ ಆಗಿದಾರ. ಹಾಗೂ ಇವತ್ತು ಮಹಿಳೆಯರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರಿ ಸಮಾನವಾದ ಹಕ್ಕು ಕೊಟ್ಟರ. ಸಂವಿಧಾನಕ್ಕಿಂತ ಮುಂಚೆ ಮಹಿಳೆಯರು ಖಾಲಿ ಅಡಿಗೆ ಕೋಣೆಗೆ ಸೀಮಿತಿದ್ದರು. ಇವತ್ತೇನದ ಅಂದ್ರೆ ಬಾಬಾ ಸಾಹೇಬರ ಸಂವಿಧಾನದಿಂದ ಮಹಿಳೆಯರು ಇವತ್ತು ಎ ಸಿರ, ಡಿ ಸಿರ, I S ಅರ, ಕೆ ಎಸ್ ಅರ, ಸಿ ಎಮ್ ಅರ, ಪಿ ಎಮ್ ಅರ, ಆ ಸಾಕಷ್ಟು ಮಹಿಳೆಯರಿಗೆ ಸರಿ ಸಮಾನವಾಗಿ ಹಕ್ಕು ಕೊಟ್ಟರ. ಬಾಬಾ ಸಾಹೇಬ್ ಸಾಹೇಬರು ಸಮಾನತೆಗಾಗಿ ಅವರು ಹೋರಾಡ್ಯಾರ. ಎಲ್ಲ ಜಾತಿಯ ಜನಾಂಗದ ಶೋಷಿತ ವರ್ಗಗಳಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟ ಒಂದು ಮಹಾನ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಂಥ ಒಂದು ಅವಹೇಳನಕಾರಿ ಏನು ಅಮಿತ್ ಶಾ ಏನು ಮಾತನಾಡಿದಾರ. ಈ ಅಮಿತ್ ಶಾವನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಹಾಗೂ ಇವ್ರ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲಿಸಬೇಕು ಹಾಗೂ ಈ ಭಾರತ ದೇಶದಿಂದ ಈ ಅಮಿತ್ ಶಾನ್ನು ಗಡಿಪಾರು ಮಾಡಬೇಕಂತ ಹೇಳಿ ನಾನು ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆಯ ವತಿಯಿಂದ ಒತ್ತಾಯಿಸ್ತೇನೆ.
आणि भारतीय राजघटनेला ज्यानं वेगळ्या रूपात जे बोलत आहेत त्यांना जोड्या मारून त्यांना देशाच्या बाहेर काढावं, इतकंच बोलून मी माझे दोन शब्द करते.
ಅವ ಹುಷಾರ್ ಸ್ಟೂಡೆಂಟ್ ಇದ್ರದ್ದು ಮಾತು ಹೇಳ್ತಿದ್ದಿಲ್ಲ. ಅವನಿಗೆ ದನ ಸುಳಿ ಮಗ ಅಂತಿನ್ನ, ಅವನಿಗೆ ದನ ಸುಳಿ ಮಗ, ಕತ್ತಿ ಸುಳಿ ಮಗ ಅಂತಿನ್ನ. ಹುಷಾರ್ ಜರ ಇರ್ತೀನಲ್ಲ, ಇದು ಭಾಷೆ ನಾವು ತಪ್ತಿದ್ದಿಲ್ಲ. ಅವ ದನ ಸುಳಿ ಮಗ ಹಣ. ಅವ ಏನು ಹೇಳ್ತಾನ, ಭಗವಾನ್ ಅನ್ರಿ, ದೇವ್ರನ್ರಿ, ದೇವ್ರನ್ರಿ ಅಂತ ಅಂತಾನ. ಆ ದೇವ್ರ ಗುಡಿಯಾಗ ಹೋಗಿ ಕೂಡ್ಬೇಕವ, ಅಲ್ಲಿ ಪಾರ್ಲಿಮೆಂಟ್ದಾಗ ಕೂಡ್ಬಾರ್ದವ. ಅವನ ಹೆಂಡ್ರ ಮಕ್ಕಳು ಅವ ಎಲ್ಲ ಅಲ್ಲಿ ಪೂಜೆ ಮಾಡಕ್ ಕೂಡ್ಬೇಕು. ಅಲ್ಲಿ ಅದ್ರ ಸನಿ ಕುಂತಾನವ, ಬಾಬಾ ಸಾಹೇಬ ಸಂವಿಧಾನದ ತತ್ವದಿಂದ ಕುಂತಾನವ. ಅವನಿಗೇನದ ಈ ದೇಶದಿಂದ ತಡಿಪಾರ ಮಾಡಬೇಕು, ಅವನ ರಾಜೀನಾಮೆ ಕೊಡಿಸ್ಬೇಕು. ಇಷ್ಟು ಯಾಕೆ ಮಾತು ಹೇಳಿ ನಾನು ಮುಗಿಸ್ತೀನಿ.
त्या अमित शहाला, कारण आमचा श्वास, ध्यास आणि घास हा बाबासाहेबामुळेच आहे. बाबासाहेब जर नसते तर तडीपार अमित शहा तू आज गृहमंत्री नसतास. कारण बाबासाहेबांना संविधान दिलंय, त्याच्यामध्ये हक्क दिलाय, म्हणून तू तडीपार माणूस आज या भारत देशाचा गृहमंत्री झालेला आहे, हे याद राख. आम्हाला डिवचण्याचा प्रयत्न मागेही झालेला आहे, आजही होत आहे, उद्याही होणार. याच्यासाठी बहादूर भीमसैनिक तयार आहेत लढायला. ज्यांनी काय केले, बाबासाहेब आंबेडकरांसाठी जीवाची बलिदान दिलेलं आहे. या अनेक गोष्टी आपण बघितलेल्या आहेत, अनुभवलेल्या आहेत, आजही अनुभवत आहोत. आमचे वरिष्ठ प्रल्हाद मोरे अण्णा आहेत, अशोक शिंदे आहेत, आमचे अण्णा आहे. आज आपण जर अस्तित्व संघर्ष केलो तर उद्या आपल्या मुला बाळाचं अस्तित्व टिकणार आहे. याच्यासाठी बाबासाहेबाचा अपमान कोणी सहन करणार नाही.
ಗೌರವಾನ್ವಿತ ರಾಷ್ಟ್ರಪತಿ ದಿಲ್ಲಿ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಬೀದರ್ ಮುಖಾಂತರ ತಮ್ಮ ಮನವಿ ಪತ್ರವನ್ನು ಕಳಿಸ್ತೀವಿ.
ದಲಿತ್ ಪ್ಯಾಂಥರ್ ಜಿಂದಾಬಾದ್, ಜಿಂದಾಬಾದ್.